ಇವತ್ತು ನಮ್ಮ ಆವಣಿ ರಾಮ ರಾಮಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿ ಪಕ್ಕದಲ್ಲಿ ನಾವಿವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಇಲ್ಲಿ ಬಂದಿದ್ದೇವೆ ಈ ಕಾಂಗ್ರೆಸ್ ಪಕ್ಷದ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಈ ಗ್ರಾಮದ ಈ ಗ್ರಾಮದ ಹಿರಿಯರಾದಂಥ ನಮ್ಮ ಆವಣಿ ಕೃಷ್ಣನ್ ಅವರು ಮಾಜಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೂರು ಸತಿ ಅಲ್ಲ ಜಿಲ್ಲಾ ಪಂಚಾಯತಿ ಮೂರು ಸತಿ ಜಿಲ್ಲಾ ಪಂಚಾಯತಿ ಆವಣಿ ಜಿಲ್ಲಾ ಪಂಚಾಯಿತಿ ಮಾಜಿ ಜಿಲ್ಲಾ ಪಂಚಾಯತ್ ನಮ್ಮ ಕೃಷ್ಣವರು ಹಾಗೇ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತು ಇವತ್ತು ನಿಮಗೋಸ್ಕರ ಸೇವೆ ಮಾಡ್ತಾ ಇರುವಂಥ ನಮ್ಮ ಅವರು ಹಾಗೆ ಇವತ್ತು ನಾವು ಮುಖ್ಯವಾಗಿ ಬಂದಿರುವಂಥದ್ದು ನಮ್ಮ ಕೋಲಾರ ಲೋಕಸಭೆಯ ಪಾರ್ಲಿಮೆಂಟ್ ಅಭ್ಯರ್ಥಿ ಅಂದರೆ ಕೋಲಾರ ಎಂ ಪಿ ಎಲೆಕ್ಷನಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ ಹೆಸರು ಕೆ ವಿ ಗೌತಮ್ ಕೆ ವಿ ಗೌತಮ್ ಅಂತ ಅವರೂ ಬಂದಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ಅನ್ನಿಸ್ತೀನಿ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಅವರಿಗೆ ನಿಮ್ಮ ಮಗನಾಗಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಇವತ್ತು ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅವರು ಬಂದಿದ್ದಾರೆ ಹಾಗೆ ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶನ ಅಂತ ನಮ್ಮ ಆಲಂಗೂರು ಸುಗಣ್ಣವರು ನಮ್ಮ ನನ್ನ ಆತ್ಮೀಯ ಸ್ನೇಹಿತ ಆದಂಥ ರಾಜ್ಕುಮಾರ್ ಗೌಡ ಅವರು ಹಾಗೆ ನಮ್ಮ ಯಾವುದೇ ಒಂದು ಕಷ್ಟ ಸುಖ ಏನೇ ಇದ್ದರೂ ಹಂಚಿಕೊಳ್ಳುವಂಥದ್ದು ಯಾರಾದರೂ ಒಬ್ಬರು ಒಂದು ಮನುಷ್ಯರಿಗೆ ಬೇಕಾದ್ರೆ ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ ಆ ರೀತಿಯಲ್ಲಿ ಹಂಚಿಕೊಳ್ಳುವಂಥದ್ದು ನಮ್ಮ ಮುನಂಜಣ್ಣ ಅವರು ಮುನಾಂಜಣ್ಣ ಅವರು ಯಾವಾಗಲೂ ನಾವೆಲ್ಲ ಕಷ್ಟ ಸುಖ ಹಂಚ್ಕೊಳ್ತೀವಿ ಆದರೆ ಮುನಾಂಜನ ನಾವಿಬ್ರು ಹೆಂಗೆ ಅಂದ್ರೆ ಅವರೊಂದು ತಂದೆ ಸಮಾನ ನನಗೆ ಮುನಂಜಣ್ಣ ಅಷ್ಟೊಂದು ಅಡ್ವೈಸು ಅಷ್ಟೊಂದು ಇದು ಮಾಡ್ತಾರೆ ನನಗೆ ಅದರಿಂದ ನಾನು ತುಂಬಾ ಖುಷಿ ನಾನು ಯಾಕಂದ್ರೆ ಅವ್ರ ಎದುರುಗಡೆ ಹೇಳೋದು ಅಂದ್ರೆ ಪಬ್ಲಿಕ್ ಅಲ್ಲಿ ಹೇಳುವಂಥದ್ದು ನಿಜ ಇರ್ತದೆ ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲ್ಕಂಠನ್ ಅವರು ಹಾಗೆ ನಮ್ಮ ಅವರು ಅಮಾನನ್ನ ಅಂದರೆ ನಮ್ಮ ಟೌನ್ ಬ್ಲಾಕ್ ಕಾಂಗ್ರೆಸ್ಸು ಅಮಾನನ್ನ ಅವರು ಹಾಗೇ ಇಲ್ಲಿದ್ದ ನಮಾನನವರು ಅವರು ಹಾಗೇ ನಮ್ಮ ಕೌನ್ಸಿಲರ್ ಜಬಿ ಮುಖ್ಯವಾಗಿ ಹಾವಣಿ ಸಂಬಂಧಪಟ್ಟಂಗೆ ನಮ್ಮ ರವಿ ಅವರು ನವೀನ್ ಅವರು ಹಾಗೆ ಎಲ್ಲ ನಮ್ಮ ಹಾವಣಿ ಪಂಚಾಯಿತಿ ಮುಖಂಡರು ಎಲ್ಲರೂ ಇದ್ದೀರ ನೀವೆಲ್ಲರೂ ನನ್ನ ಎಲ್ಲರಿಗೂ ಧನ್ಯವಾದ ನಡೆಸಿ ಅಮ್ಮರು ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಮಾಜಿ ಎಲ್ಲ ಇನ್ನೂ ಹಾಲಿ ಲೆಕ್ಕನೇ ಅಲ್ಲ ಇನ್ನು ಅರವಿಂದ ಆ ಮಹಿಳಾ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ಅಂತ ಲೀಲಮ್ನವರು ನಮ್ಮ ಈ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ನಮ್ಮ ಸಿ ಪಿ ಎಂ ಗೋಪಾಲಣ್ಣ ರಾಜಣ್ಣ ಹಾಮರು ಕೌನ್ಸಿಲರ್ ಎಲ್ಲ ಇದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಇವತ್ತು ಒಂದು ವರ್ಷ ಆಯಿತು ಚುನಾವಣೆಯಾಗಿ ಅಸೆಂಬ್ಲಿ ಚುನಾವಣೆ ಒಂದು ವರ್ಷದಿಂದ ನಾನೇನು ಹೆಚ್ಚಿಗೆ ಮುಳಭಾಗಲಿಗೆ ಬಂದಿಲ್ಲ ಮುಳ್ಬಾಗಲಲ್ಲಿ ಎಲ್ಲಿ ಕಾಣಿಸ್ಕೊಂಡಿಲ್ಲ ಅವನಿ ಜಾತ್ರೆಗೆ ಬಂದು ಹೋದೆ ಅವನಿ ಜಾತ್ರೆಗೆ ಬಂದು ಅವನಿ ಜಾತ್ರೆ ದೇವರನ್ನ ದರ್ಶನ ಯಾಕಂದರೆ ಇಪ್ಪತ್ತು ವರ್ಷಗಳಿಂದ ನಾವು ಬರ್ತಾಯಿರುವಂಥದ್ದನ್ನು ನಾವು ಅದನ್ನು ಬಿಡಬಾರ್ದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಅವನಿ ತೇರಕ್ಕೆ ಬಂದ್ವಿ ತೇರಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಹೋದ್ವಿ ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗೇ ಆಯಿತು ಇವತ್ತು ನಾನು ಮುಳ್ಬಾಗ್ಲಲ್ಲಿ ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತು ಮೂರವರೆಗೂ ಚುನಾವಣೆ ಸ್ಟಾರ್ಟ್ ಆಗೋವರೆಗೂ ಈ ದೇಶದಲ್ಲಿ ಈ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂಥ ಒಳ್ಳೆ ಕೆಲಸಗಳನ್ನು ಗುಲ್ಬಾಗ ತಾಲೂಕಲ್ಲಿ ನಾನು ಮಾಡಿದ್ದೇನೆ ನೀವು ಅನ್ಕೋಬೋದು ಏನು ಅನ್ನೋದು ನೀವೇ ನೋಡಿ ನಾನಿದ್ದಾಗ ಹಾಸ್ಪಿಟಲ್ಸ್ ಹೆಂಗಿತ್ತು ಜನಗಳು ಕಷ್ಟ ಸುಖೋಗ್ಲಿಕ್ಕಿತ್ತು ಊರಲ್ಲಿ ದೇವಸ್ಥಾನಗಳು ಹೆಂಗ್ ನಡೀತಾ ಇತ್ತು ದೇವರುಗಳ ಜಾತ್ರೆಗಳು ಹೆಂಗ್ ನಡೀತಾ ಇತ್ತು ದೇವರ ಉತ್ಸವಗಳು ಎಲ್ಲಿ ನಡೀತಾ ಇತ್ತು ನಾನು ಎಷ್ಟು ಜನ ಹಾಸ್ಪಿಟಲ್ಸು ಎಷ್ಟು ಜನ ವಿದ್ಯಾಭ್ಯಾಸ ಎಷ್ಟು ಜನ ಇಂಜಿನಿಯರ್ಸು ಎಷ್ಟು ಜನ ಡಾಕ್ಟರ್ಸು ಎಷ್ಟು ಜನ ಐ ಎ ಎಸ್ ಐ ಪಿ ಎಸ್ ಓದೋರಿಗೆ ಸಹಾಯ ಮಾಡಿರೋದು ಅನೇಕ ಜನಗಳಿಗೆಲ್ಲ ನಾವು ಈ ಗಾರಿಗೆಯನ್ನು ಮಾಡ್ಕೊಂಡು ಬಂದಿದ್ದೀವಿ ಆದರೆ ಈ ಒಂದು ವರ್ಷದಿಂದ ನಾನು ಮಾಡಿಲ್ಲ ಸ್ವಲ್ಪ ದುಃಖ ಆಯ್ತು ನಾನು ಏನು ಅಂದ್ಕೊಡಿದ್ದೆ ಎಲ್ಲಾದರೂ ಹೇಳ್ಕೊಳೋದೇನೆಲ್ಲ ಮುಳಬಾಗ ತಾಲೂಕಿನ ಜನ ಯಾವುದೇ ಕಾರಣಕ್ಕೆ ನನ್ನನ್ನು ಬಿಟ್ಕೊಡೋದಿಲ್ಲ ನಾನು ಊರಲ್ಲಿ ಇದ್ದಾದ್ರೂ ಬೇರೆ ಎಲ್ಲಾದ್ರು ಇಂಥವ್ರು ಅಂದ್ರೆ ಹಾಕೋ ಅಂತ ನಮ್ಮವರು ಮುಳಬಾಗಲಲ್ಲಿ ಇರ್ತಕ್ಕಂಥವ್ರು ಅವರು ನನಗೆ ಮೋಸ ಮಾಡೋಲ್ಲ ಅಂತ ಕೆಲವು ಕಾರಣಾಂತರಗಳಿಂದ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದರು ಅದು ಯಾವುದೋ ಒಂದು ಹೆಚ್ಚಿನ ಕಮ್ಮಿನಲ್ಲಿ ಆಗಿತ್ತು ದಯವಿಟ್ಟು ಈ ಬತ್ತೂರು ಮಂಜು ಮಾಡಿರೋದು ಸೇವೆ ನಿಮಗೆ ತಲುಪಿದೆ ಅಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ಕಾಂಗ್ರೆಸ್ ಪಾರ್ಟಿ ವಹಿಸಲಿ ನಾವು ಚುನಾವಣೆಯಲ್ಲಿ ಬಂದಾಗ ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ ಗಳನ್ನು ಕೊಟ್ಟಿವಿ ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು ಆ ನಾನೇ ಕೊಟ್ಟೆ ಮನೆ ಮನೆಗೂ ಕೊಟ್ಟಿವಿ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿ ಕೊಟ್ಟಿದ್ಯಾರಂಟಿನಲ್ಲಿ ಎಲ್ಲಾದ್ರೂ ತಪ್ಪಾಗಿದ್ಯಾ ಏನಮ್ಮ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀವಿ ಮನೆ ಯಜಮಾ ನಮ್ಮನೆ ಒಬ್ಬರಿಗೆ ಒಂದೊಂದು ಮನೆಯಲ್ಲಿ ಮೂರು ಮೋಜನ ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ತಾನೆ ಬರ್ಲಿ ಬಿಡು ಅಂತ ನಾವು ಸುಮ್ಮನೆ ಇದೀವಿ ಮನೆ ಯಜ್ಮಾ ನಮಗೆ ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿ ನೋಡಿ ಎಲ್ಲ ಆಮೇಲೆ ಎರಡ್ ಸಾವಿರ ರೂಪಾಯಿ ಬಿಟ್ಟು ಬಸ್ ಫ್ರೀ ಅಂತ ಹೇಳಿದ್ವಿ ಫ್ರೀ ಹೋಗ್ತಾ ಇದೀರಾ ಹೆಣ್ಮಕ್ಳು ಬಸ್ ಅಲ್ಲಿ ಹೋಗ್ತಾ ಇದೀರಾ ಆಮೇಲೆ ನೀವು ಅಕ್ಕಿ ಐದ್ ಕೆಜಿ ಅಂದ್ರೆ ರಾಗಿ ಕೊಡ್ಬೋದು ಅದು ಒಂದ್ ಕೆಜಿ ಗೋಧಿ ಎರಡ್ ಕೆಜಿ ರಾಗಿ ಎರಡ್ ಕೆಜಿ ಅಕ್ಕಿ ಹಿಂಗು ಕೊಡ್ಬೋದು ಐದು ಕೆಜಿ ಒಟ್ಟಾಗಿ ಐದು ಕೆಜಿ ಜೊತೆಗೆ ಐದು ಕೆಜಿ ಅಕ್ಕಿ ನಿಮ್ಗೆ ಕಾಸು ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಕಾಸು ಇದೆ ಅದು ಬಿಟ್ಟು ಯ ಅಂತ ಮಾಡಿದ್ವಿ ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ ಓದಿ ಉದ್ಯೋಗ ಸಿಗ್ತಾ ಇದ್ರೆ ಅವ್ರಿಗೆ ಯುವನಿಧಿ ಅಂತ ಅವ್ರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರ್ ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ವಿ ಯಾರು ಅಪ್ಲೈ ಮಾಡಿದ್ರೆ ಅವ್ರಿಗೂ ಅದು ಸಿಕ್ಕಿದೆ ಆಮೇಲೆ ಕರೆಂಟ್ ಫ್ರೀ ನೈಂಟಿ ಫೈವ್ ಪರ್ಸೆಂಟ್ ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತಾ ಇದೆ ಕರೆಕ್ಟ್ ಇಲ್ಲಮ್ಮ ಬರ್ತಾ ಇದೆ ಇಲ್ಲಮ್ಮ ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು ಬರ್ತಾ ಇದೆಯಾ ಓಕೆ ನೀವು ಕರೆಂಟ್ ಬಿಲ್ ಐದು ಗ್ಯಾರಂಟಿಗಳನ್ನು ಹೇಳಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ ಬರುವುದಕ್ಕೆ ನೀವೆಲ್ಲ ಓಟ್ ಹಾಕಬೇಕು ಅಲ್ಲಿ ಐದು ಗ್ಯಾರಂಟಿಗಳನ್ನು ನಿಮಗೆ ಕೊಟ್ಟಿದ್ದೀವಿ ನಾವು ಆ ಐದು ಗ್ಯಾರಂಟಿಗಳು ಯಾವುದು ಅಂದ್ರೆ ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು ರೈತರಿಗೆ ಸಾಲ ಮನ್ನಾ ಮಾಡೋದು ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಅದು ಕಾಂಗ್ರೆಸ್ ಪಕ್ಷ ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ ಮೇಲೆ ಯಾವ ಸಾಲ ಮನ್ನಾ ಮಾಡಿಲ್ಲ ಯಾರು ಸಾಲ ಮನ್ನಾ ಮಾಡಿಲ್ಲ ಸುಮ್ಮನೆ ನಾನು ಬೇರೆ ಪಕ್ಷಗಳನ್ನ ದೂಷಣೆ ಮಾಡೋದು ಇಲ್ಲ ಆಮೇಲೆ ಎಲ್ಲ ಹೇಳ್ತಾ ಇದ್ರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯಕ್ಕೆ ನೀ ಕ್ಯಾಂಡಿಡೇಟ್ ಆಗಿರುವಂತವರು ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ ಹೌದಪ್ಪ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿದ್ದಾರೆ ನಿಜ ತಪ್ಪೇ ನಿಲ್ಲಕ್ಕ ಅದು ಸುಳ್ಳೋಕ್ಕಾಗುತ್ತಿರಪ್ಪ ಇದ್ದಿರೋದನ್ನ ಕುಮಾರನ್ ಅವರೆಲ್ಲ ಪೌಟ್ಟಿರೋದು ಎಲ್ಲ ಹುಟ್ಟಿರೋದು ಅವ್ರು ಎಲೆಕ್ಷನ್ ನಿಮ್ಮ ಮೇಲೆ ನಿಲ್ಲೋದು ಎಲ್ಲಿ ಚನ್ಪೇಟ್ನ ಚನ್ನಪೇಟ್ನ ಇವಾಗ ಬ್ರಾಹ್ಮಣಗರ ಆಮೇಲೆ ಪಾರ್ಲಿಮೆಂಟ್ಗೆ ಗಡಬರಾ ಚಿಕ್ಕಬಳ್ಳಾಪುರ ಅಲ್ಲೂ ಸೆಳಿತ್ರು ಈಗ ಮಂಡ್ಯ ಇನ್ನು ನಾಳೆ ನಾಳೆ ಇದ್ರೆ ಪಾಕಿಸ್ತಾನ ಹೋಗ್ತಾರೆ ಎಲೆಕ್ಷನ್ ಇಲ್ಲ ಅವರು ಹಂಗೆ ಅವರು ಅವ್ರು ಏನೂ ಹೋಗಬಾರ್ದು ನೀವೂ ಕರೆಕ್ಟ್ ಇದೆ ನ್ಯಾಯನೇ ಇದು ಇವಾಗ ಎಕ್ಸಾಂಪಲ್ಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವ್ರದ್ದು ಯಾವ ಅವ್ರು ನಿಂತಿರೋದಿಲ್ಲ ಉತ್ತರ ಪ್ರದೇಶ ಇದೆ ಸಂಬಂಧ ಇದೆಯಾ ಜಿಲ್ಲೆ ಬಿಟ್ಟು ಜಿಲ್ಲೆ ಓಕೆ ಸ್ಟೇಟ್ ಬಿಟ್ಬಿಟ್ಟು ಎರಡು ಮೂರು ಸ್ಟೇಟ್ ದಾಟಿ ಕಡೆ ಹೋಗುದು ಅಂದ್ರೆ ಇದೆಯ ಬರ್ಬೋದು ಅದನ್ನ ಇವ್ರು ಮಾತಾಡಬಹುದ ಜೆ ಡಿ ಎಸ್ ಅವರು ಈ ಒಂದು ಪದ್ಧತಿಯನ್ನ ತೋರಿಸ್ಕೊಟ್ಟಿದ್ದೆ ಅವರೇ ಚಿಂತಾಮಣೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ನಿಂತ್ರು ಗೆಲ್ಲಲಿ ನಾವೇನು ಬೇಡ ಅನ್ನೋದಿಲ್ಲ ಅವ್ರ ಯಾವ್ರವ್ರು ಬೆಂಗಳೂರು ನಮ್ಮ ಭಾರತದಲ್ಲಿ ಕುಂದಳ್ಳಿ ಅವರು ಅವ್ರು ಬಂದು ಅಲ್ಲಿಬಹುದು ಯಾರು ದಾರಿ ತೋರಿಸಿರೋದು ಜೆಡಿಎಸ್ ಅವರು ಇಲ್ಲಿ ಇದ್ರಲ್ಲಿ ಮಾಲೂರಲ್ಲಿ ಕೋಡಲಿ ಮಂಜುನಾಥ್ ಗೋ ನಿಂತ್ರು ಹೊಸಪೇಟೆಯಿಂದ ಕೋಡಲಿ ಮಂಜುನಾಥ್ ಅದು ಜೆಡಿಎಸ್ ಅಲ್ಲಿ ತಾನೆ ಅವ್ರು ಅವರೇ ಅವ್ರೇತಾನೆ ತೋರಿಸಿದ್ರು ಜಾಗ ಅದನ್ನ ಸಂಪನ್ಯವರು ಬಿಜೆಪಿಯಲ್ಲಿ ನಿಂತರು ಅವ್ರ ಯಾರು ದಾರಿ ತೋರಿಸಿದ್ರು ಆನೆಕಲ್ಲು ಕರೆಕ್ಟಾ ಇಲ್ವಾ ಆನೆಕಲ್ಲಿಂದ ಬಂದ್ರು ಅದೇ ತರ ಎಲ್ಲಾ ಜಾಗದಲ್ಲೂ ಇದೇ ತರ ಆಗ್ತಾ ಇದೆ ಆದ್ರಿಂದ ಇವಾಗ ಸಮೃದ್ಧಿ ಮಂಜು ನಾವಿಬ್ಬರು ಸಮೃದ್ಧಿ ಮಂಜು ನಾನೇ ಈ ಜಿಲ್ಲೆಯವರು ಸಮೃದ್ಧಿ ಮಂಜು ಮುಳಬಾಗಲ್ಲಿ ನಿಂತು ಗೆದ್ದಿದ್ದಾರೆ ನಾನು ಕೋಲಾರಲ್ಲಿ ನಿಂತಿದ್ವಿ ಇದ್ರ ಮುಂಚೆನೂ ಹೇಳಿದೀನಿ ಕೂಡ ನಾನು ಅವ್ರಿಗೆ ಏನ್ ಸಂಬಂಧ ಇದೆ ಏನ್ ಸಂಬಂಧ ಇದು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿದ್ವಿ ಅದು ಇವಾಗ ಜಿಲ್ಲೆಯಿಂದ ಆಶೆಯಿಂದ ಬಂದವರಲ್ಲಪ್ಪ ಅದನ್ನ ತೋರಿಸಿದ್ದಾರೆ ಆ ರೀತಿಯಲ್ಲಿ ಇವತ್ತು ಎಲ್ಲಿಬೇಕು ನಿಲ್ಬಹುದು ಆದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತ ಪಕ್ಷ ಈ ದೇಶದಲ್ಲಿ ಒಂದನ್ನ ಹೇಳ್ತೀನಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನ ನೀವು ಅರ್ಥ ಮಾಡ್ಕೋಬೇಕೇನೋ ನಮ್ಮ ಹೆಣ್ಮಕ್ಳು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಫ್ರಿಜ್ ಇಲ್ದೆ ನೀವು ಬದುಕ್ಬೋದು ಕರೆಂಟ್ ಇಲ್ದೆ ಬದುಕ್ಬೋದು ಗಾಡಿ ಇಲ್ದೆ ಬದುಬಹುದು ಟೂ ವೀಲರ್ ಗಾಡಿ ಇಲ್ದೆ ಬದುಬಹುದು ಕಾರ್ ಇಲ್ಲದೆ ಬದುಕ್ಬೋದು ನಿಮ್ಮ ಮನೆಗೆ ಯಾವುದೇ ಒಂದು ಏನೇ ಮನೆಗಿಲ್ಲದೆ ಅದು ನೀವು ಬದುಕ್ಬೋದು ಆದ್ರೆ ಈ ದೇಶದ ರೈತ ಇಲ್ಲ ಅಂದ್ರೆ ನೀವು ಬದುಕೋಕೆ ಸಾಧ್ಯನೇ ಇಲ್ಲ ನಿಮಗೆ ಬದುಕೋಕ್ ಸಾಧ್ಯನೇ ಇಲ್ಲ ನೀವು ಗಾಡಿಯಿಂದ ಬದುಕೋದು ಟೂ ವೀಲರ್ ಇಲ್ಲ ಬದುಕೋದು ಫ್ರಿಜ್ ಇಲ್ಲೇ ಬದುಕೋದು ಮಿಕ್ಸಿ ಇಲ್ಲೇ ಬದುಕೋದು ಹೆಂಗ್ ಬೇಕೋ ನೀವು ಚಟ್ನಿ ಉಟ್ಕೊಂಡು ಕೈಯಲ್ಲಿ ಕೆಲಸ ಮಾಡಿಕೊಂಡು ನೀವು ಬದುಕೋದು ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ರೈತ ಇಲ್ಲದೆ ಇದ್ರೆ ನಾವು ಬದುಕೋದಕ್ಕೆ ಯಾರು ಎಷ್ಟು ದುಡ್ಡು ಉದ್ದು ಸಾಧ್ಯವೇ ಇಲ್ಲ ಅಂತ ನಿಮ್ಗೆ ಹೇಳಕ್ತ ಭಾಷೆ ಆ ರೈತ ಕೈಯನ್ನ ಬಲಪಡಿಸ್ಬೇಕು ಅಂದ್ರೆ ರೈತನ ಕೈಗೆ ಕಾಂಗ್ರೆಸ್ ಕೈಗೆ ನೀವು ಓಟ್ ಹಾಕ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ರೈತನ ಕೈಗೆ ಓಟ್ ಹಾಕ್ಬೇಕು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ನಾಯಿ ಹಿಡ್ಕೊಂಡು ರೋಡಲ್ಲಿ ಮೈಸ್ಕೊಂಡು ಹೋಗ್ತಾ ಇರ್ತಾರೆ ನಾಯಿನ ಅವನಿಗೆ ಹೆಣ್ಮಕ್ಳು ಕೊಡ್ತಾರೆ ಅದೇ ನಮ್ಮ ಹಸುಗಳು ಮೇಯಿಸೋರು ಕುರಿಗಳ ಮೇಯಿಸೋ ರೈತನಿಗೆ ಇವತ್ತು ಮಕ್ಕಳು ಬರ್ಬೇಕಂತ ಅವ್ರು ರೈತರ ಪಾರ ನಾವು ಕೊಡೋದಿಲ್ಲ ಅವ್ನವಂತ ಸಾಫ್ಟ್ವೇರ್ ನಾವು ನಾಯಿ ಮೇಯಿಸ್ತಾ ರೋಡಲ್ಲಿ ನೋಡಲ್ಲಿ ಬೆಳಗ್ಗೆ ಆದ್ರೆ ಚಂಡು ನಾಯಿ ಹಿಡ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲಿ ಆದ್ರೆ ನಮ್ಮ ರೈತ ಬೆಳಗ್ಗೆ ಆದ್ರೆ ಎತ್ತುಗಳನ್ನ ಹಸುಗಳನ್ನ ಕರುಗಳನ್ನ ಕುರಿಗಳನ್ನ ಹಿಡ್ಕೊಂಡು ಹೋಗಿ ಮೇಯಿಸ್ಕೊಂಡು ಬರ್ತಾರೆ ಹೆಣ್ಮಕ್ಳು ಹಾಕ್ತಾರೆ ಅವ್ರಿಗೆ ಹೆಣ್ಮಕ್ಳು ಕೊಡ್ತಾರೆ ನಾಯಿ ಮೈಸೂನಿಗೆ ಪುರಿ ಮೇಯಿಸೋನು ಹಸು ಮೈಸೂನಿಗೆ ಹೆಣ್ಮಕ್ಳು ಕೊಡೋಲ್ಲ ಅಂತ ಹೇಳ್ತಾರೆ ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ ಬಿ ಜೆ ಪಿ ಸರ್ಕಾರದವರು ಆ ಪರಿಸ್ಥಿತಿ ತಂದಿದ್ದ ಅದನ್ನ ಚೇಂಜ್ ಮಾಡ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಕೋಟ್ ಹಾಕ್ಬೇಕು ನನಗೊಂದಿದೆ ಮುಲ್ಬಾಗದ ಆಲೋಚನೆ ಯಾವತ್ತು ನಮ್ಮನ್ನು ಮೋಸ ಮಾಡೋದಿಲ್ಲ ನಮ್ಮ ಲೀಡರ್ಸ್ ಯಾರು ಮೋಸ ಮಾಡೋದಿಲ್ಲ ಮನೆ ಮನೆಗೂ ನಮ್ಮ ಪಾಂಪ್ಲೇಟ್ ಕೊಟ್ಟು ನಮ್ಮ ಸರ್ಕಾರದ ಐದು ಸಾಧನೆಗಳನ್ನ ಮನೆ ಬಾಗಿಲಿಗೆ ತಲುಪಿಸಿದೀವಿ ನಿಮಗೆ ಈಗಲೂ ನಾವು ನಿಯತ್ತ ಇರ್ತೀವಿ ಇನ್ನೂ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಐದು ಸಾಧನೆಗಳನ್ನು ಕೊಟ್ಟಿದ್ದೀವಿ ಗ್ಯಾರಂಟಿಗಳನ್ನ ಅದನ್ನು ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ ಅಂತ ನಾನು ಹೇಳ್ತಾ ಇವತ್ತು ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನಮ್ಮನ್ನು ಕೆಲಸ ಮಾಡಕ್ ಬಿಡಿ ನೀವು ಎರಡವರೆ ಮೂರವರೆ ಈ ಪಿಸ್ತಲ್ ನಿಂತ್ಕೊಂಡಿರ್ಬೋದು ನಿಮ್ಮಕ್ಕೋಸ್ಕರ ಇಪ್ಪತ್ತು ವರ್ಷಗಳಿಂದ ಈ ಬಿಸಲಿನೇ ಸುತ್ತಾಡ್ತಾ ಇದ್ವಿ ಬೆಳಿಗ್ಗೆಯಿಂದ ಸಾಯಂಕಾಲ ಹೊರಗು ಸಾಯಂಕಾಲ ಹೊರಗು ನಾವು ನಮ್ಮ ಮನೆಗೋಸ್ಕರ ಸುತ್ತಾಡಿದೀವ ನಾವೇನಾದ್ರು ಆಸ್ತಿ ಹೆಚ್ಕೊಂಡೋಗ ಸುತ್ತಾಡಿದೀವ ಇಲ್ಲ ಯಾರ ಮನೆ ಹತ್ರ ಬಂದು ಏನಾದ್ರು ಇಲ್ಲ ಯಾರ ಹತ್ರ ಬಂದು ಹತ್ತು ರೂಪಾಯಿ ಸಾಲ ಕೊಡ್ರಿ ಅಂತ ಕೇಳಿದೀವ ಬಂದಾಗ ನಿಮ್ಮ ಮನೇಲಿ ಊಟ ಇಟ್ಟಿರ್ಬೋದು ನಿಮ್ಮ ಮನೇಲಿ ಟೀ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕಾಫಿ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕುಡಿಯಕ್ಕೆ ನೀರು ಕೊಟ್ಟಿರ್ಬೋದು ಅಷ್ಟೇ ನಮಗೆ ಆದರೆ ನಿಮ್ಮ ಹತ್ರ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ನಿಮ್ಮ ಹತ್ರ ಏನು ತಗೊಂಡೋಗಕ್ಕೆ ಬಂದಿಲ್ಲ ನಾವು ಆದರೆ ನಿಮ್ಮ ಹತ್ರ ಒಂದೇ ಒಂದು ನಿಮ್ಮ ಅಮೂಲ್ಯವಾದ ಮತನ್ನ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ಅದನ್ನು ನಾವು ತಗೊಂಡೋಗಿ ನೀವು ಸೇವೆ ಮಾಡ್ತೀವಿ ಅನ್ನೋದು ಪಾತ್ರ ನಾವು ನಿಮ್ಮ ಮನೆ ಬಾವಿಗೆ ಬಂದಿದ್ದೇವೆ ಮಾತ್ರ ಬರೀ ಏನಕ್ಕೂ ನಾವು ಯಾವತ್ತೂ ಬಂದಿಲ್ಲ ನಿಮ್ಮ ಹತ್ರ ಈ ರೀತಿಯಲ್ಲಿ ಇವತ್ತು ಮನೆ ಮನೆಗೂ ನಾನು ಹೇಳ್ತಾ ಇದೀನಿ ಎಲ್ಲರಿಗೂ ಈ ಗ್ಯಾರಂಟಿ ಕಾರ್ಡ್ ಇವತ್ತು ಈಗ ಬಂದಿರುವಂತಹ ಗ್ಯಾರಂಟಿ ಕಾರ್ಡ್ಸು ಕೊಡ್ತೀವಿ ಮನೆ ಮನೆಗೂ ಕೊಡಿ ಕೊಟ್ಟು ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೂ ಓಟ್ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಎಲ್ಲರ ಮನೆಗೂ ತಲುಪಿದ್ರೆ ತಲುಪಿದ್ರೆ ನೀವು ವೋಟ್ ಹಾಕಿ ನೀವು ಯಾರ ಮನೆ ತಲುಪಿಲ್ಲ ತಲುಪಿದೆ ನೀವೆಲ್ಲರಿಗೂ ಸಿಕ್ಕಿದೆ ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಮ್ಮ ಲೀಡರ್ಸು ಇದು ನಮ್ಮ ಗೌರವ ನಮ್ಮ ಮರ್ಯಾದೆ ನಮ್ಮ ಶಕ್ತಿಯನ್ನ ನೀವು ತುಂಬೇಕಂತ ಹೇಳಿದ್ರೆ ಲೀಡರ್ಸ್ ಕರೆಕ್ಟ್ ಆಗಿ ನೀವೆಲ್ಲರಿಗೂ ನಮ್ಮ ಊರಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ಕೊಟ್ಟು ಅವರು ಮನೆ ಮನೆಗೆ ಹೋಗಿ ಓಟ್ ಕೇಳಿ ಅನ್ನು ಕೊಟ್ಟು ಹೇಳಿ ಈ ಕೆಲಸವನ್ನು ನೀವು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೋಳ್ಕೊಳ್ತೀನಿ ನಮ್ಮ ಹೆಣ್ಮಕ್ಳು ಯಾವತ್ತೂ ನನಗೆ ಫುಲ್ ಸಪೋರ್ಟ್ ಕೊಲ್ಬಾಗ್ಲಕ್ಕೆ ಹೆಣ್ಮಕ್ಳು ಇವತ್ತೂ ನೀವು ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀರಾ ನೀವೆಲ್ಲ ನಮ್ಮ ಜೊತೆ ಇರ್ತೀರ ಅಂತ ಒಂದು ನಂಬಿಕೆ ಇದೆ ಖಂಡಿತವಾಗ್ಲೂ ನಿಮಗೋಸ್ಕರ ಯಾವತ್ತೂ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಇವತ್ತಿಂದ ಈ ಚುನಾವಣೆಯಿಂದ ನಾನು ನಮ್ಮ ಅವರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು ನಾವೆಲ್ಲರೂ ನಮ್ಮ ಶಿವಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ಗಂಟೆ ನಾವು ಮೂರು ಜನ ನಾಲ್ಕು ಜನ ನಾವು ನಿಮ್ಮ ಕೈಗೊಳ್ಳಲು ಒಬ್ಬರಿಲ್ಲ ಒಬ್ಬ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವಲೇಬಳ್ಳಿಯಲ್ಲಿ ಇರ್ತೀವಿ ಕೈಗೆ ಸಿಗ್ತೀವಿ ನಿಮ್ಗೆ ಸೇವೆ ಮಾಡೋಕೆ ಸಿದ್ಧವಾಗಿದ್ದೀವಿ ನಾವು ಯಾವತ್ತು ಹಿಂದೆ ಹೋಗೋದಿಲ್ಲ ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಎಷ್ಟು ಸೀರಿಯಲ್ ನಂಬರ್ ಒಂದು ಅಸ್ತದ ಗುರುತು ಅಸ್ತದ ಗುರುತು ಈ ಕೈ ಕೈ ನೋಡ್ಕೊಳ್ರಿ ಏನೋ ಕೈ ನೋಡ್ಕೊಳ್ರಿ ತಾವೇ ನಮ್ಮ ಕೆರೆನಲ್ಲಿದ್ರೆ ನಲ್ಲಿ ಇದ್ರೆ ಚೆನ್ನಾಗಿರ್ತದೆ ತಾವರೆ ಹೋಗುವ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ ತೆನೆ ಗದ್ದೆ ಒಲೆ ಹೊಲ ಗದ್ದೆ ಗದ್ದೆನಲ್ಲಿದ್ರೆ ಚೆನ್ನಾಗಿರ್ತದೆ ಆ ನಾಚ ತಗೊಂಡ್ ಬಂದ್ಬಿಟ್ರೆ ಇಲ್ವಾ ಆವೇ ಒಂದು ನಾಚ ತಗೊಂಡ್ ಒಣಗೋಗುತ್ತಾ ಇಲ್ವಾ ಅದು ಒಣಗೋಗುತ್ತೆ ಆದ್ರೆ ಕೈಯಿ ಊಟ ಮಾಡಕ್ ಬೇಕೋ ನಾ ಹೆಣ್ಮಕ್ಳು ತಲೆ ಬಾತ್ತ ಕೈಬೇಕು ಉಪ್ಮಾ ಕೈ ಕೈಬೇಕು ಮೂಗುಟ್ಟಿ ಇಟ್ಕೊಳ್ಳೋಕ್ ಕೈ ಬೇಕು ವಾಲೆ ಕೈ ಕೈಬೇಕು ಸೀರೆ ಕೈ ಕೈಬೇಕು ಒಲೆ ಅನ್ಸೋಕ್ಕೆ ಕೈ ಬೇಕು ಕರೆಕ್ಟ್ ಇಲ್ವಾ ಫ್ರಿಜ್ ಕೈ ಬೇಕು ಮುಲ್ಲ ಕೈ ಬೇಕು ಕರ್ಕೊಂಡು ಕರ್ಕೊಳಕ್ ಕೈ ಕೈಬೇಕು ಮೇದ್ ಓಡೋದಕ್ಕೆ ಕೈ ಬೇಕು ಟ್ಯಾಕ್ಟರ್ ಓಡಿಸೋದ ಕೈ ಬೇಕು ಮರ ಹಾಕೋದಕ್ಕೆ ಕೈ ಬೇಕು ಆ ಊಟ ಮಾಡೋದಕ್ಕೆ ಕೈ ಬೇಕು ಆ ಕೈಯನ್ನು ನಾವು ಬೇಡ ಅನ್ಕೊಡ್ತೀವ ಇಲ್ಲ ತರ ಕೈ ಬೇಕಲ್ವಾ ಕೈ ಬೇಕು ಕೈಗೆ ಓಟ್ ಹಾಕಬೇಕು ಸೀರಿಯಲ್ ನಂಬರ್ ಒಂದು ಕೆ ವಿ ಗೌತಮ್ ಕೆ ವಿ ಗೌತಮ್ ಸೀರಿಯಲ್ ನಂಬರ್ ಒಂದು ನೀವು ಕೈ ಗುರುತು ಓಟ್ ಹಾಕಿ ಗೌತಮ್ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ ಪಚ್ಚರ್ ಮಂಜು ಆದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ ನಮ್ಮ ಮುಳಬಾಗ ತಾಲೂಕಾದ್ಯಂತ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೆ ಜಯ ಕರ್ನಾಟಕ